ಪಡುಪುತ್ತೂರಿನ ನಿಟ್ಟೂರು ಎನ್ನುವಂತಹ ಈ ಸ್ಥಳದಲ್ಲಿ ನನ್ನ ಸನ್ಮಿತ್ರರಾದಂತಹ ಉಡುಪಿಯ ಗಣ್ಯ ಉದ್ಯಮಿ ಆಗಿರುವಂತಹ ಸಹೃದಯಿ ಸಮಾಜ ಸೇವಕನು ಆಗಿರುವಂತಹ ಶ್ರೀಯುತ ಭುವನೇಂದ್ರ ಕಿದ್ಯೂರ ಬಹಳ ದೊಡ್ಡ ಕನಸಾದಂತಹ ವಿದ್ಯಾದಾನ ಮಾಡಬೇಕೆನ್ನುವಂತಹ ಅವರ ಜೀವನದ ಬಹುದೊಡ್ಡ ಕನಸಾಗಿ ಲಾರ್ಡ್ ಇಂಟರ್ ನ್ಯಾಷನಲ್ ರೆಸಿಡೆನ್ಸಿಯಲ್ ಪಬ್ಲಿಕ್ ಸ್ಕೂಲ್ ಅನ್ನುವಂತಹ ಪೂರ್ಣ ಹವಾನಿಯಂತ್ರಿತವಾದಂತಹ ಪೂರ್ಣ ಸುಸಜ್ಜಿತವಾದಂತಹ ಅತ್ಯುತ್ತಮವಾದಂತಹ ಒಂದು ರೆಸಿಡೆನ್ಷಿಯಲ್ ಸ್ಕೂಲನ್ನು ಈಗಾಗಲೇ ಪ್ರಾರಂಭ ಮಾಡಿ ಇದೀಗ ಎರಡನೇ ವರ್ಷಕ್ಕೆ ನಾಡಿದು ಪದಾರ್ಪಣೆ ಮಾಡ್ತಾ ಇದೆ ಆ ಶಿಕ್ಷಣ ಸಂಸ್ಥೆ ಸಾವಿರಾರು ಸಂಖ್ಯೆ ವಿದ್ಯಾರ್ಥಿಗಳದ್ದಾದಂತಹ ಬೇಡಿಕೆ ಅಲ್ಲಿ ಶಿಕ್ಷಣ ಬೇಕು ಅಂತ ಬೇಡಿಕೆ ಬರುವಾಗ ಆಗ್ಲೇತು ನಾವು ದೇವರತ್ತ ಬೇಡ್ತೇವೆ ಈಗ ನಾವು ಸ್ಕೂಲ್ ಮಾಡಿದೆ ಒಂದೂವರೆ ವರ್ಷ ಆಯಿತು ಒಂದು ವರ್ಷದಲ್ಲಿ ಒಂದು ಐವತ್ತು ಮಕ್ಕಳು ಬಂದರು ಈ ಸಲ ಬರ್ತಾ ಇದ್ದಾರೆ ಅದನ್ನು ನಾವು ಒಳ್ಳೆ ರೀತಿಯಲ್ಲಿ ಮಾಡಬೇಕಂತ ನಾವು ಒಂದು ಎನಿಸಿದ್ದೇವೆ ನಮಸ್ಕಾರ ನಾನು ಮಂಜುನಾಥ್ ಕಾಮತ್ ಉಡುಪಿಯ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ವಿಶೇಷ ಕೊಡುಗೆ ನೀಡುತ್ತಿರುವ ಹಾಸ್ಪಿಟಾಲಿಟಿ ಮತ್ತು ಆಹಾರ ಉದ್ಯಮದಲ್ಲಿ ಶ್ರೇಷ್ಠತೆಯ ಹೆಸರಾಗಿರುವ ಶ್ರೀ ಬೋನೇಂದ್ರ ಕಿದಿಯೂರರ ಕನಸು ಮತ್ತು ದೂರದೃಷ್ಟಿಯ ಫಲವಾಗಿ ಕಿದಿಯೂರು ಎಜುಕೇಷನಲ್ ಟ್ರಸ್ಟ್ ನಿಟ್ಟೂರಿನಲ್ಲಿ ಸೃಷ್ಟಿಸಿರುವ ಸಂಪೂರ್ಣ ನಿಯಂತ್ರಿತ ಲಾರ್ಡ್ಸ್ ಇಂಟರ್ ನ್ಯಾಷನಲ್ ಸ್ಕೂಲ್ ಅಲ್ಲಿದ್ದಾನೆ ವಿದ್ಯಾರ್ಥಿಗಳನ್ನು ಆರಂಭದಿಂದಲೇ ಎಐ ಐಟಿ ವಿಜ್ಞಾನ ಗಣಿತ ಕ್ಷೇತ್ರದ ಪರಿಣತರನ್ನಾಗಿಸುವ ನಿಟ್ಟಿನಲ್ಲಿ ಐಐಟಿ ಚೆನ್ನೈ ಸಹಭಾಗಿತ್ವದೊಂದಿಗೆ ಸ್ಟೆಮ್ ಲ್ಯಾಬ್ ಅತ್ಯಾಧುನಿಕ ಶೈಕ್ಷಣಿಕ ಸೌಲಭ್ಯಗಳುಳ್ಳ ಅತ್ಯುತ್ತಮ ಶಾಲೆ ಇದು ತಜ್ಞ ಶಿಕ್ಷಕರು ಸಂಪೂರ್ಣ ಹವಾನಿಯಂತ್ರಿತ ಕ್ಲಾಸ್ ರೂಮು ಹಾಸ್ಟೆಲ್ ಮತ್ತು ಕಿದಿಯೂರು ಹೋಟೆಲಿನ ನುರಿತ ಪಾಕ ತಜ್ಞರ ಶುಚಿ ರುಚಿಯ ಊಟ ತಿಂಡಿ ಇಲ್ಲಿನ ಆಕರ್ಷಣೆ ಆಫ್ ದ ಸ್ಕೂಲ್ ವಿ And the principal who was uh, very very friendly, and we felt that the overall development of the child is possible in the school because of the various activities they were taking up, and there's no pressure for any studies or anything. That was the main thing we liked. And child is given almost all uh, fields they are encouraging him from whatever they like, and no pressure in homework. ಹೆಸರು ಅಖಿಲ ನಾಯರ್ಡಿಂಗ್ ಇನ್ ಸೆಕೆಂಡ್ ವೆರಿ ಮಚ್ ಸ್ಯಾಟಿಸ್ಫೈಡ್ ವಿತ್ ವೇ ದ್ ದ ಚೈಲ್ಡ್ಸ್ ಪರ್ಸನಾಲಿಟಿ ದಿ ಗ್ರೂಮ್ ದ ಚೈಲ್ಡ್ ಪರ್ಸನಾಲಿಟಿ ಈಗ ನೋಡೋದು ಕಾಲದಲ್ಲಿ ಮಕ್ಕಳು ಮೊಬೈಲ್ ಟೆಕ್ನಾಲಜಿ ಲ್ಯಾಪ್ಟಾಪ್ ಇದರಲ್ಲಿ ತುಂಬಾ ಅಡಿಕ್ಟ್ ಆಗಿರುತ್ತೆ ಸೊ ಅದು ಹೇಗೆ ಒಂದು ಪ್ರಾಪರ್ ಮೆಥಡಲ್ಲಿ ಯೂಸ್ ಮಾಡಿಕೊಂಡ ಅದರನ್ನು ಹೇಗೆ ನಾವು ಒಂದು ಕೋಡಿಂಗ್ ಲ್ಯಾಂಗ್ವೇಜಲ್ಲಿ ನಮ್ಮದೇ ಒಂದು ಆ್ಯಪ್ ಹೇಗೆ ಡೆವಲಪ್ ಮಾಡಬೇಕು ಹೇಗೆ ಒಂದು ಗೇಮ್ ಡೆವಲಪ್ ಮಾಡಬೇಕು ಅದರದ್ದು ಎಲ್ಲ ಕಂಪ್ಲೀಟ್ ನಾಲೆಜ್ ದೆರ್ ಆರ್ ಸೆವೆರಲ್ ಪ್ರಾಜೆಕ್ಟ್ಸ್ ದಟ್ ಅವರ್ ಓನ್ ಸ್ಟೂಡೆಂಟ್ಸ್ ಹ್ಯಾವ್ ಮೇಡ್ ಇನ್ ಲಾರ್ಡ್ಸ್ ಐ ವಾಸ್ ವೆರಿ ಸರ್ಪ್ರೈಸ್ ವೆನ್ ಮೈ ಓನ್ ಸನ್ ಹ್ಯಾಡ್ ಪ್ರಿಪೇರ್ಡ್ ಅ ಆಯ್ಡ್ ಸೊ ಆಯ್ಡ್ ಇಸ್ ಅ ಥಿಂಕ್ ವೆರ್ ಅ ರಾಬರ್ಟ್ ಇನ್ ಅ ಹ್ಯೂಮನ್ ಅಟಾಯರ್ Or human body, a robot has been prepared and the robot uh, works as per your instruction. It was along with the STEM lab teachers and the senior students of the school, where even the first standard child is being given the opportunity to explore technology. This is really commendable, and this is can be observed only in Lords, and that is the reason I believe that Lords is the school with difference. Uh, this academic year, we have started a preschool LKG UKG. Uh, first onwards we had last year, and then up to ninth. So admissions for all these classes are on. Admissions are going on, and another plus point of our school is we do take only 25 students in a class, which in elsewhere there are many students, whereas here it's only we limit up to 25 students. So that's an advantage, and children are given the best of facilities. Teachers do see to their individual care for every child individual attention is given help is given wherever a child requires maybe in the language maybe subject wise maybe activity wise maybe to talk uh, leadership qualities all this training training is given in the school